ಮೊದಲ ಬಾರಿಗೆ ಬ್ರಾಂಡೆಡ್ ಬಟ್ಟೆಗಳ ಮೇಲೆ ತನ್ನ ಗ್ರಾಹಕರಿಗೆ ಭಾರಿ ಆಫರ್ಗಳ ಸುರಿಮಳೆ ನೀಡುತ್ತಿದೆ ಮುಧೋಳದ ಮೈರಾ ಶೋರೂಮ್.
ಹಾಯ್, ನಮಸ್ಕಾರ ಎಲ್ರಿಗೂ. ನಮ್ಮ ಅಂಗಡಿ ಸ್ಟಾರ್ಟ್ ಆದಂಗಿಂದ ನಮ್ಮಲ್ಲಿ ಬರುವಂತ ಕಸ್ಟಮರ್ಸ್ಗೆ ನಾವು ಒಂದು ಬೆಸ್ಟ್ ಕ್ವಾಲಿಟಿ ಅರ್ಬಿ ಜೊತೆಗೆ ಏನೈತಿ ಆಫರ್ಸ್ ಡಿಸ್ಕೌಂಟ್ಸ್ ಕೊಡ್ಕೊಂತ ಬಂದೀವಿ. ಈ ಸಲ ನಾವು ಒಂದು ಹೊಸ ಆಫರ್ ತಗೊಂಬಂದೀವಿ. ಅದೇನಪ್ಪಾ ಅಂತಂದ್ರೆ ಮೈರಾ ಬಿಗ್ ಸೇಲ್ ಅಂತ ಹೇಳ್ಬಿಟ್ಟ. ಫಸ್ಟ್ ಟೈಮ್ ಈ ಜುಲೈದಾಗ ನಾವು ಒಂದು ಬೆಸ್ಟ್ ಆಫರ್ ತಗೊಂಬರಾಕತ್ತೀವಿ. ಎಲ್ಲಾ ಬ್ರ್ಯಾಂಡ್ ಬಟ್ಟೆಗಳ ಮೇಲೂ ಆಫರ್ ಕೊಡ್ಲಿಕತ್ತೀವಿ. ನಿಮ್ ಫ್ಯಾಮಿಲಿ ಜೊತೆ ನಮ್ಮ ಅಂಗಡಿ ಶಾಪಿಂಗ್ ಬಂದ್ರಿ ಅಂತಂದ್ರ ನಿಮ್ಗಾಗ್ಲಿ ನಿಮ್ ಹುಡುಗರಿಗಾಗ್ಲಿ ಏನೇ ತಗೊಂಡ್ರು ಒಂದ್ ಫ್ರೀ ಕೊಡ್ಲಾಕತ್ತೀವಿ. ಸೊ ಏನ್ ಆಫರ್ ಅಂತಂದ್ರ ₹3499 ಖರೀದಿ ಮಾಡಿದ್ರಿ ಅಂತಂದ್ರ ₹3499 ಫ್ರೀ. ಈ ಆಫರ್ನ್ಯಾಗ ವೆಸ್ಟರ್ನ್ ಟಾಪ್ ಜೋಡಿ ಜೀನ್ಸ್ ಕೂಡ ಸಾಕಷ್ಟು ಆಪ್ಷನ್ ಅದಾವ ನಮ್ಮ ಹತ್ರ. ನೀವು ಯಾವುದೇ ಜೀನ್ಸ್ ತಗೊಳ್ರಿ, ಅದ್ರ ಜೊತೆ ನಾವು ಟಾಪ್ ಫ್ರೀ ಕೊಡಾಕತ್ತೀವಿ. ನೀವು ಯಾವುದೇ ಗ್ರ್ಯಾಂಡ್ ಡ್ರೆಸ್ ತಗೊಳ್ರಿ, ಅದ್ರ ನಿಮಗೆ ಒಂದ್ ತಗೊಂಡ್ರೆ ಒಂದ್ ಫ್ರೀ ಕೊಡ್ಲಿಕತ್ತೀವಿ. ಮೆನ್ಸ್ನಾಗ ನಾವು ಒಂದು ಹೊಸ ಕಾನ್ಸೆಪ್ಟ್ ತಗೊಂಬಂದಿವಿ. ಈಗ ಹೆಂಗ್ ಮೆಟ್ರೋ ಸಿಟೀಸ್ನಾಗ ಫ್ರೆಂಡ್ಸ್ ಎಲ್ಲ ಸೇರಿ ಆಟೋ ಚಾರ್ಜಸ್ ಶೇರಿಂಗ್ ಮಾಡ್ತಾರಲ್ಲ, ಆ ತರ ನಾವು ಒಂದು ಶಾಪಿಂಗ್ ಶೇರಿಂಗ್ ಅಂತ ತಗೊಂಬಂದಿವಿ. ಅದೇನಪ್ಪಾ ಅಂತಂದ್ರೆ ನೀವು ಫ್ರೆಂಡ್ ಜೊತೆ ಶಾಪಿಂಗ್ ಬಂದ್ರಿ ಅಂತಂದ್ರೆ ನಿಮ್ ಫ್ರೆಂಡಿಗೆ ಶರ್ಟ್ ಬೇಕಾಗಿತ್ತಂತಂದ್ರೆ ಪ್ಯಾಂಟ್ ಫ್ರೀ, ಪ್ಯಾಂಟ್ ಯಾರಿಗೆ ಬೇಕಾಗಿತ್ತಂದ್ರೆ ಅವ್ರಿಗೆ ಶರ್ಟ್ ಫ್ರೀ. ನೀವು ಯಾವುದೇ ಬ್ರ್ಯಾಂಡ್ ಬಟ್ಟೆ ತಗೊಂಡ್ರಿ ಅಂತಂದ್ರೆ ಎಲ್ಲದ್ರ ಮೇಲೂ 50% ಡಿಸ್ಕೌಂಟ್ ನಡೀತಾ ಇದೆ. ಈ ಆಫರ್ ಏನೈತಿ ಜುಲೈ 31ಕ್ಕೆ ಕ್ಲೋಸ್ ಆಗ್ತದೆ. ಸೊ ಈ ಆಫರ್ ಕ್ಲೋಸ್ ಆಗೋಕ್ಕಿಂತ ಮೊದಲ ನೀವು ನಿಮ್ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಬಂದ ಮೈರಾಕ್ ವಿಸಿಟ್ ಮಾಡ್ರಿ. Thank you.
ಸ್ಥಳ ಲಕ್ಕಂ ಕಾಂಪ್ಲೆಕ್ಸ್, ತಹಶೀಲ್ದಾರ್ ಕಚೇರಿ ಎದುರು, ಲೋಕಾಪುರ ರೋಡ್, ಮುಧೋಳ.